ಸ್ನೇಹಿತರೆ, ನೀವು ಕೂಡ ದೇಹದ ಎಲ್ಲ ಭಾಗಗಳಿಗಿಂತ ಹೊಟ್ಟೆಯ ಭಾಗದ ಬೊಜ್ಜಿನ ಸಮಸ್ಯೆಯಿಂದ ಕಷ್ಟಪಡ್ತಾ ಇದ್ದೀರಾ. ಎಲ್ಲ ಭಾಗಗಳಿಗಿಂತ ಹೊಟ್ಟೆ ಭಾಗದಲ್ಲಿ ಹೆಚ್ಚು ಕೊಬ್ಬಿನ ಸಂಗ್ರಹವಾಗಿರೋದ್ರಿಂದ ಹೊಟ್ಟೆ ಜಾಸ್ತಿ ದಪ್ಪದಾಗಿ ದೊಡ್ಡದಾಗಿ ಕಾಣಿಸೋದ್ರಿಂದ ನಿಮಗೆ ಇಷ್ಟವಾಗಿರುವ ಬಟ್ಟೆಯನ್ನು ಹಾಕ್ಕೊಳ್ಳೋದಕ್ಕೆ, ಫಿಟ್ಟಾಗಿ ಇರೋದಕ್ಕೆ ಆಗ್ತಾ ಇಲ್ವಾ? ಹಾಗಿದ್ರೆ ಇವತ್ತು ನಾನು ಈ ಸಮಸ್ಯೆಗೆ ಒಂದು ಪರಿಹಾರವನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಏನು ಈ ಪರಿಹಾರ ಅಂತ ನೋಡೋದಾದ್ರೆ, ಹೊಟ್ಟೆಯ ಬೊಜ್ಜಿನ ಸಮಸ್ಯೆಗೆ ಹೊಟ್ಟೆಯ ಭಾಗದಲ್ಲಿ ಸಂಗ್ರಹವಾಗಿರುವ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ, ಹೊಟ್ಟೆಯ ಸುತ್ತಳತೆ, ಸೊಂಟದ ಸುತ್ತಳತೆಯನ್ನು ಫಿಟ್ಟಾಗಿ ಇಡೋದಕ್ಕೆ ಸಹಾಯ ಮಾಡುವಂಥ ಒಂದು ಮನೆಮದ್ದನ್ನ ನಿಮ್ಮ ಮುಂದೆ ತಿಳಿಸೋದಕ್ಕೆ ಬಂದಿದ್ದೀನಿ. ಈ ಒಂದು ಮನೆಮದ್ದನ್ನ ನೀವು ಸತತವಾಗಿ ಹತ್ತು ದಿವಸಗಳ ಕಾಲ ಬಳಸೋದ್ರಿಂದ ಇದು ನಿಮ್ಮ ದೇಹದ ಹೊಟ್ಟೆಯ ಭಾಗದಲ್ಲಿ ಸಂಗ್ರಹವಾಗಿರುವ ಬೊಜ್ಜನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹೊಟ್ಟೆಯ ಬೊಜ್ಜಿನ ಸಮಸ್ಯೆ ಅನ್ನೋದು ಸರ್ವೇ ಸಾಮಾನ್ಯವಾಗಿದೆ. ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ದೇಹದ ಎಲ್ಲ ಭಾಗಗಳಿಗಿಂತ ಹೊಟ್ಟೆಯ ಭಾಗದಲ್ಲಿ ಬೊಜ್ಜು ಅನ್ನೋದು ಶೇಖರಣೆ ಆಗ್ತಾ ಹೋಗುತ್ತೆ. ಆದರೆ ಆ ಬೊಜ್ಜನ್ನು ಕರಗಿಸ್ಕೊಳ್ಳೋದು ಒಂದು ಎರಡು ದಿನದ ಮಾತಲ್ಲ, ಅದಕ್ಕೆ ಸತತವಾದ ಪರಿಶ್ರಮವನ್ನು ಪಡಬೇಕಾಗತ್ತೆ, ನಮ್ಮ ಲೈಫ್ ಸ್ಟೈಲನ್ನು ಚೇಂಜಸ್ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ಇವತ್ತು ನಾನು ತಿಳಿಸ್ಕೊಡುವ ಈ ಮನೆಮದ್ದು ಕೂಡ ನಿಮ್ಮ ಹೊಟ್ಟೆಯ ಬೊಜ್ಜಿನ ಸಮಸ್ಯೆಗೆ ಅಂತಲೇ ಈ ಒಂದು ಡ್ರಿಂಕನ್ನು ಪ್ರಿಪೇರ್ ಮಾಡಿರುವಂಥದ್ದು. ಇದರಲ್ಲಿ ಹಾಕಿರುವ ಇಂಗ್ರೀಡಿಯೆಂಟ್ಸ್ಗಳು ಕೂಡ ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೆ ಅಂತಲೇ ಹೆಸರುವಾಸಿಯಾಗಿದೆ. ಆಯುರ್ವೇದದಲ್ಲಿ ಇವುಗಳಿಗೆ ಅಗ್ರವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗೆ ಇವಾಗಿನ ಸೈಂಟಿಫಿಕಲಿ ಕೂಡ ಈ ಎರಡು ಪದಾರ್ಥಗಳು ಅನ್ನೋದು ಒಂದು ಅಗ್ರವಾದ ಸ್ಥಾನವನ್ನು ಪಡ್ಕೊಂಡಿದೆ. ಹೊಟ್ಟೆಯ ಬೊಜ್ಜು, ಬೆಲ್ಲಿ ಫ್ಯಾಟನ್ನು ಕರಗಿಸ್ಕೊಳ್ಳೋದಕ್ಕೆ, ಸೊಂಟದ ಸುತ್ತಳತೆಯನ್ನು ಕರೆಕ್ಟಾಗಿ ಇಟ್ಕೊಂಡು ನಾವು ಹೆಲ್ದಿಯಾಗಿ ನಮ್ಮ ಹೊಟ್ಟೆಯ ಸುತ್ತ ಇರುವ ಬೊಜ್ಜನ್ನು ಕಡಿಮೆ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ನಾವು ಸರಿಯಾಗಿ ಇಟ್ಕೊಳ್ಳೋದಕ್ಕೆ ಸಹಾಯ ಮಾಡುವಂಥದ್ದು ಈ ಎರಡು ಪದಾರ್ಥಗಳು. ಹಾಗಿದ್ರೆ ಈ ಎರಡೇ ಎರಡು ಪದಾರ್ಥಗಳಿಂದ ತಯಾರು ಮಾಡ್ಕೊಳ್ಬೋದಾದಂಥ ಆ ಒಂದು ಡ್ರಿಂಕ್ ಯಾವುದು, ಇದನ್ನ ಯಾವ ಟೈಮಲ್ಲಿ ಬಳಸಬೇಕು, ಇದರಿಂದ ಹೇಗೆ ನಮ್ಮ ಹೊಟ್ಟೆಯ ಬೊಜ್ಜಿನ ಸಮಸ್ಯೆಯಿಂದ ನಾವು ದೂರ ಹೋಗ್ಬೋದು, ಎಲ್ಲವನ್ನ ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡುವ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಅನ್ನೋದು ನಿಮಗೆ ಮೊದಲನೇದಾಗಿ ಬರುತ್ತೆ. ಬನ್ನಿ ಹಾಗಿದ್ರೆ let's get into the video. ಈ ಒಂದು ಡ್ರಿಂಕನ್ನು ತಯಾರಿಸೋದಕ್ಕೆ ಬೇಕಾಗಿರೋದು ಕೇವಲ ಎರಡೇ ಎರಡು ಪದಾರ್ಥಗಳು. ಈ ಎರಡು ಪದಾರ್ಥಗಳು ಕೂಡ ನಮಗೆ ದಿನನಿತ್ಯ ನಮ್ಮ ಅಡುಗೆ ಮನೆಯಲ್ಲಿ ನಾವು ಅಡುಗೆಗೆ ಬಳಸುವಂಥದ್ದು. ಅದರ ಪ್ರಯೋಜನಗಳು ಕೂಡ ನಮಗೆ ಸ್ವಲ್ಪ ಪ್ರಮಾಣದಲ್ಲಿ ತಿಳಿದಿರುತ್ತೆ. ಆದರೆ ಇದು ಬೊಜ್ಜನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದನ್ನು ಹೇಗೆ ಬಳಸಬೇಕನ್ನೋದು ಅಷ್ಟಾಗಿ ಗೊತ್ತಿರೋದಿಲ್ಲ. ಆದರೆ ಆ ಎರಡು ಪದಾರ್ಥಗಳು ಕೂಡ ಆಯುರ್ವೇದದಲ್ಲಿ ಒಂದು ಅಗ್ರವಾದ ಸ್ಥಾನವನ್ನು ಪಡ್ಕೊಂಡಿದೆ ಬೊಜ್ಜಿನ ಸಮಸ್ಯೆಯನ್ನ ಕಡಿಮೆ ಮಾಡೋದಕ್ಕೆ, ಬೊಜ್ಜನ್ನು ಕಡಿಮೆ ಮಾಡೋದಕ್ಕೆ. ಹಾಗಿದ್ರೆ ಆ ಎರಡು ಪದಾರ್ಥಗಳು ಯಾವುದು ಅಂತ ನೋಡೋದಾದ್ರೆ, ಒಂದು ಅರಿಶಿನ ಪುಡಿ ಅಥವಾ ಟರ್ಮರಿಕ್ ಪೌಡರ್, ಇನ್ನೊಂದು ಬ್ಲ್ಯಾಕ್ ಪೆಪ್ಪರ್ ಅಥವಾ ಕಾಳು ಮೆಣಸು ಅಂತಲೇ ಹೇಳ್ಬೋದು.
ಅರಿಶಿನ ಪುಡಿ ಅಥವಾ ಟರ್ಮರಿಕ್ ಪೌಡರನ್ನು ನಾವು ಬಂಗಾರದ ಗಿಡಮೂಲಿಕೆ ಅಂತ ಹೇಳಿ ಕರಿತೀವಿ. ಯಾಕಂತ ಹೇಳಿದ್ರೆ ಇದು ನಮ್ಮ ದೇಹಕ್ಕೆ ಒಂದು ಬಂಗಾರದ ರೀತಿಯಲ್ಲಿ ಆರೋಗ್ಯಕಾರಿ ಪ್ರಯೋಜನಗಳನ್ನು ಕೊಡುತ್ತೆ. ಹಾಗಾಗಿ ಇದನ್ನ ಈ ಹೆಸರಿನಿಂದ ಕರಿತೀವಿ. ಈ ಒಂದು ಅರಿಶಿನ ಪುಡಿಯಲ್ಲಿ ನಮಗೆ ಕರ್ಕ್ಯುಮಿನ್ ಅನ್ನೋ ಒಂದು ಕಾಂಪೌಂಡ್ ಸಿಗುತ್ತೆ. ನಮ್ಮ ದೇಹಕ್ಕೆ ಈ ಒಂದು ಕರ್ಕ್ಯುಮಿನ್ ಕಾಂಪೌಂಡ್ ಅನ್ನೋದು ನಮ್ಮ ದೇಹದಲ್ಲಿ ಉರಿಯೂತವನ್ನು ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಜೀರ್ಣಕ್ರಿಯೆ, ಡೈಜೆಷನ್ ಸಿಸ್ಟಮನ್ನು ಸರಿಯಾಗಿ ನಡೆಯೋದಕ್ಕೆ ಸಹಾಯ ಮಾಡುತ್ತೆ. ಅದೇ ಅಲ್ಲದೆ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಅಂದರೆ ಯಾವುದೇ ರೀತಿಯಾದ ಕಾಯಿಲೆಗಳ ವಿರುದ್ಧ ಹೋರಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ನೀವು ಗಮನಿಸಿರ್ಬೋದು, ಏನಾದರೂ ಒಂದು ಚಿಕ್ಕ ತಲೆನೋವು ಆಗಿರ್ಬೋದು, ಶೀತ ಆಗಿರ್ಬೋದು, ಕೆಮ್ಮು, ನೆಗಡಿ ಯಾವುದೇ ಆದರೂ ತಕ್ಷಣ ಅಂತ ಅರಿಶಿನ ಪುಡಿ ಬೆರೆಸಿದ ಹಾಲು ಅಥವಾ ನೀರನ್ನು ಕುಡಿಯೋದ್ರಿಂದ ಒಂದು ಬೇಗ ಅಂತ ನಮಗೆ ರಿಲೀಫ್ ಸಿಗುತ್ತೆ, ಒಂದು ಪರಿಹಾರ ಸಿಗುತ್ತೆ ಅಂತ ಹೇಳಿದ್ರೆ ಇದರಲ್ಲಿರುವಂಥ ಒಂದು ರೋಗ ನಿರೋಧಕ ಶಕ್ತಿಯಿಂದಾಗಿ ನಮಗೆ ಆ ಒಂದು ಪರಿಹಾರ ಅನ್ನೋದು ಬೇಗ ಸಿಗುತ್ತೆ. ಅದೇ ರೀತಿ ಈ ಒಂದು ಅರಿಶಿನ ಪುಡಿ ಹೃದಯ ಸಂಬಂಧ ಕಾಯಿಲೆಗಳನ್ನು ತಡೆಗಟ್ಟುವ ಶಕ್ತಿ ಕೂಡ ಹೊಂದಿದೆ. ಹಾಗೆ ನಮ್ಮ ರಕ್ತದಲ್ಲಿರುವ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಈ ರೀತಿಯಾಗಿ ಅರಿಶಿನ ಪುಡಿ ಅನ್ನೋದು ನಮ್ಮ ದೇಹದಲ್ಲಿ ಕೆಲಸ ಮಾಡುವಂಥದ್ದು. ಇನ್ನು ಎರಡನೆಯದು ಕಾಳುಮೆಣಸು ಅಥವಾ ಬ್ಲ್ಯಾಕ್ ಪೆಪ್ಪರ್ ಅನ್ನೋದು. ಇದನ್ನ ನಾವು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಗಾದೆ ಮಾತು ಎಲ್ಲರೂ ಕೇಳಿರ್ತೀರಾ. ಈ ಒಂದು ಗಾದೆ ಮಾತಿಗೆ ಹೋಲಿಕೆ ಆಗುತ್ತೆ ಈ ಒಂದು ಕಾಳುಮೆಣಸು ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇದು ನೋಡೋದಕ್ಕೆ ಚಿಕ್ಕದಾಗಿ ಇದ್ರೂ ಕೂಡ ಇದರ ಗುಣಗಳು, ಇದರ ಆರೋಗ್ಯಕಾರಿ ಪ್ರಯೋಜನಗಳು ಅನ್ನೋದು ತುಂಬಾ ದೊಡ್ಡದಾಗಿರುತ್ತೆ. ಈ ಒಂದು ಬ್ಲ್ಯಾಕ್ ಪೆಪ್ಪರ್ ಅಥವಾ ಕಾಳುಮೆಣಸನ್ನ ನೀವು ಯಾವುದೇ ಪದಾರ್ಥಗಳ ಜೊತೆಯಲ್ಲಿ ಸೇರಿಸಿ ತಿಂದ್ರೂ ಕೂಡ ಆ ಪದಾರ್ಥಗಳಲ್ಲಿರುವ ಪೋಷಕಾಂಶಗಳು ಅನ್ನೋದು ನಮ್ಮ ದೇಹ ಹೀರಿಕೊಳ್ಳೋದಕ್ಕೆ ನೂರಲ್ಲ ಇನ್ನೂರು ಪರ್ಸೆಂಟ್ ಅಷ್ಟು ನಮ್ಮ ದೇಹ ಹೀರಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಈ ಒಂದು ಬ್ಲ್ಯಾಕ್ ಪೆಪ್ಪರ್ ಅಥವಾ ಕಾಳುಮೆಣಸು ಅನ್ನೋದು. ಹಾಗಾಗಿ ಈ ಬ್ಲ್ಯಾಕ್ ಪೆಪ್ಪರ್ ಸೇವನೆ ಮಾಡೋದ್ರಿಂದ ನಮ್ಮ ದೇಹ ಸರಿಯಾಗಿ ಪೋಷಕಾಂಶಗಳು ಅಥವಾ ನ್ಯೂಟ್ರಿಷನ್ ಅನ್ನ ಹೀರಿಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅದೇ ರೀತಿ ಈ ಬ್ಲ್ಯಾಕ್ ಪೆಪ್ಪರ್ ಅಲ್ಲಿ ಪೆಪ್ಪರಿನ್ ಅನ್ನೋ ಒಂದು ಕಾಂಪೌಂಡ್ ಇರುತ್ತೆ. ಈ ಒಂದು ಕಾಂಪೌಂಡ್ ಅನ್ನೋದು ನಮ್ಮ ದೇಹದಲ್ಲಿ ಕೊಬ್ಬಿನ ಕೋಶಗಳ ರಚನೆಯನ್ನ ಕಡಿಮೆ ಮಾಡುತ್ತೆ. ಅಂದ್ರೆ ನಮ್ಮ ದೇಹದಲ್ಲಿ ಕೊಬ್ಬು ಸಂಗ್ರಹವಾಗೋದನ್ನ, ಕೊಬ್ಬಿನ ಕೋಶಗಳು ರಚನೆ ಆಗ್ತಾ ಬರೋದನ್ನ ಕಡಿಮೆ ಮಾಡ್ತಾ ಬರುತ್ತೆ. ಇದರಿಂದ ಶೇ ಹೆಚ್ಚು ಶೇಖರಣೆ ಆಗೋದು, ಕೊಬ್ಬು ಹೆಚ್ಚು ಶೇಖರಣೆ ಆಗೋದನ್ನ ತಡೆಯುತ್ತೆ. ಅದೇ ರೀತಿ ಇದು ನಮ್ಮ ದೇಹದಲ್ಲಿ ಚಯಾಪಚಯ ಕ್ರಿಯೆಯ ವೇಗವನ್ನ ಹೆಚ್ಚಿಸಿ, ಅಂದ್ರೆ ಮೆಟಬಾಲಿಕ್ ಸಿಸ್ಟಮ್ ಅನ್ನ ಬೂಸ್ಟ್ ಮಾಡಿ ನಮ್ಮ ದೇಹದಲ್ಲಿ ಕ್ಯಾಲೋರಿ ಬರ್ನ್ ಆಗೋದಕ್ಕೆ, ಕೊಬ್ಬನ್ನ ದಹಿಸೋದಕ್ಕೆ, ಕೊಬ್ಬನ್ನ ಸುಡೋದಕ್ಕೆ ಈ ಒಂದು ಕಾಳು ಮೆಣಸು ಅನ್ನೋದು ಸಹಾಯ ಮಾಡುತ್ತೆ. ಅದೇ ರೀತಿಯಾಗಿ ಈ ಒಂದು ಕಾಳು ಮೆಣಸು ನಮ್ಮ ಹಸಿವನ್ನ ಕಂಟ್ರೋಲ್ ಮಾಡುತ್ತೆ, ಹೊಟ್ಟೆ ತುಂಬಿದ ಅನುಭವವನ್ನ ಕೊಡುತ್ತೆ. ಅವಾಗವಾಗ ತಿನ್ನೋ ಒಂದು ಕ್ರೇವಿಂಗ್ಸ್ ಇಂದ ದೂರ ಇರೋದಕ್ಕೆ ಈ ಒಂದು ಕಾಳು ಮೆಣಸನ್ನ ಸೇವನೆ ಮಾಡೋದ್ರಿಂದ ಇದರಿಂದ ನಮ್ಗೆ ಈ ರೀತಿಯಾದ ಪ್ರಯೋಜನಗಳು ಅನ್ನೋದು ಸಿಗುತ್ತೆ. ಈ ಎರಡು ಪದಾರ್ಥಗಳ ಬೆನಿಫಿಟ್ಸ್ ಏನು ಅನ್ನೋದನ್ನ ತಿಳ್ಕೊಂಡ್ರಿ. ಹಾಗಿದ್ರೆ ಇದನ್ನ ಯಾವ ರೀತಿಯಾಗಿ ಬಳಸಿ ನಾವು ಒಂದು ಪಾನೀಯವನ್ನ ಪ್ರಿಪೇರ್ ಮಾಡ್ಬೇಕು, ಇದನ್ನ ಯಾವ ಟೈಮಲ್ಲಿ ತೆಗೆದುಕೊಳ್ಬೇಕು ಅನ್ನೋದನ್ನ ನೋಡೋದಾದ್ರೆ, ಈ ಒಂದು ಡ್ರಿಂಕನ್ನು ತಯಾರಿಸೋದಕ್ಕೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ದೊಡ್ಡ ಗ್ಲಾಸಲ್ಲಿ ನೀರನ್ನು ಸೇರಿಸಿದ್ದೀನಿ. ನೀರು ಚೆನ್ನಾಗಿ ಕುದಿಯೋದಕ್ಕೆ ಶುರುವಾದಾಗ ಇಲ್ಲಿ ನಾನು ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಹೋಮ್ ಮೇಡ್ ಆಗಿರುವಂಥ ಅರಿಶಿನ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಈ ಅರಿಶಿನ ಪುಡಿ ನೀರಲ್ಲಿ ಚೆನ್ನಾಗಿ ಕುದಿಯೋದಕ್ಕೆ ಶುರುವಾದಾಗ, ನೀರಿನ ಕಲರ್ ಚೇಂಜಸ್ ಆದಾಗ ಇಲ್ಲಿ ನಾನು ಒಂದು ಆರರಿಂದ ಏಳು ಕಾಳು ಮೆಣಸನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ನೀವು ಇದನ್ನ ಕ್ರಷ್ ಮಾಡಿ ಕೂಡ ಹಾಕ್ಕೊಳ್ಬೋದು. ಕ್ರಷ್ ಮಾಡಿ ಹಾಕೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಆಗ್ಬೋದು, ಹಾಗಾಗಿ ನಾನು ಹೀಗೆ ಹಾಕಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಆ ನೀರಲ್ಲಿ ಕುದಿಯೋದಕ್ಕೆ ಬಿಡಬೇಕು. ನಾವು ಒಂದು ದೊಡ್ಡ ಗ್ಲಾಸಲ್ಲಿ ಹಾಕಿರೋ ನೀರು ಒಂದು ಅರ್ಧ ಗ್ಲಾಸ್ ಬರೋ ತನಕ ಕುದಿಯೋದಕ್ಕೆ ಬಿಟ್ಟರೆ ಈ ಒಂದು ಡ್ರಿಂಕ್ ಅನ್ನೋದು ತಯಾರಾಗುತ್ತೆ. ಆನಂತರ ಇದನ್ನ ಉಗುರು ಬೆಚ್ಚಗೆ ಇರುವಾಗ, ಸ್ವಲ್ಪ ಬಿಸಿಯಾಗಿರುವಾಗ ಒಂದು ಗ್ಲಾಸಿಗೆ ಶೋಧಿಸ್ಕೊಂಡು ನೀವು ಇದನ್ನ ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಇದು ನಿಮ್ಮ ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ವಾ ಈ ಒಂದು ಡ್ರಿಂಕನ್ನು ಹೇಗೆ ಪ್ರಿಪೇರ್ ಮಾಡೋದು ಅಂತ ಹೇಳಿ. ತುಂಬಾನೇ ಸಿಂಪಲ್ ಆದ ಮೆಥಡಲ್ಲಿ ನೀವು ಪ್ರಿಪೇರ್ ಮಾಡ್ಕೊಳ್ಬೋದು ಒಂದು ಐದರಿಂದ ಹತ್ತು ನಿಮಿಷಗಳಲ್ಲಿ. ಇದನ್ನು ಪ್ರಿಪೇರ್ ಮಾಡಿಕೊಂಡು ದಿನ ಬೆಳಿಗ್ಗೆ ನೀವು ಖಾಲಿ ಹೊಟ್ಟೆಯಲ್ಲಿ ಇದನ್ನು ಕುಡಿತಾ ಬರಬೇಕು. ಇದನ್ನು ಕುಡಿದ ಒಂದು ಗಂಟೆವರೆಗೂ ಯಾವುದೇ ರೀತಿಯಾದ ಆಹಾರವನ್ನು ಸೇವನೆ ಮಾಡಬಾರ್ದು. ಇದರ ಒಂದು ಬೆನಿಫಿಟ್ಸ್ ಅನ್ನೋದು ನಮ್ಮ ದೇಹ ಸರಿಯಾಗಿ ಹೀರ್ಕೊಳ್ಬೇಕು ಅಂದರೆ ಒಂದು ಗಂಟೆಗಳ ಕಾಲ ಫ್ರೀ ಅನ್ನೋದು ಕೊಡಬೇಕು ನೀವು ಈ ಒಂದು ಡ್ರಿಂಕನ್ನು ಕುಡಿದ ತಕ್ಷಣ. ಇದನ್ನು ನೀವು ಸತತವಾಗಿ ಒಂದು ಹತ್ತು ದಿವಸಗಳ ಕಾಲ ಕುಡಿದು ನೋಡಿ. ದಿನೇ ದಿನೇ ನಿಮ್ಮ ಹೊಟ್ಟೆಯ ಬೊಜ್ಜು ಅನ್ನೋದು ಕಡಿಮೆ ಆಗ್ತಾ ಬರೋದು, ಹೊಟ್ಟೆಯ ಸುತ್ತಳತೆ ಫಿಟ್ ಆಗೋದನ್ನು ನೀವೇ ಗಮನಿಸ್ತಾ ಹೋಗ್ತೀರಾ. ಹಾಗೆ ಇದರ ಜೊತೆಯಲ್ಲಿ ನೀವು ಒಂದು ಬ್ಯಾಲೆನ್ಸ್ಡ್ ಮೀಲನ್ನು, ಹೆಲ್ದಿ ಡಯಟನ್ನು ಫಾಲೋ ಮಾಡಿ, ಒಂದು ರೆಗ್ಯುಲರ್ ಎಕ್ಸಸೈಸಸ್ಸನ್ನು ಫಾಲೋ ಮಾಡಿ, ಹೆಚ್ಚಿನ ಪ್ರಮಾಣದ ನೀರನ್ನು ಕುಡೀರಿ. ಖಂಡಿತ ನಿಮಗೆ ರಿಸಲ್ಟ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಅದರಲ್ಲೂ ನಿಮ್ಮ ಬೆಲ್ಲಿ ಫ್ಯಾಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದೊಂದು ಬೆಸ್ಟ್ ಡ್ರಿಂಕ್ ಅಂತ ಹೇಳ್ತೀನಿ. ಹಾಗಿದ್ರೆ ಇದು ಯಾರಿಗಾದರೂ ಸೈಡ್ ಎಫೆಕ್ಟ್ಸ್ ಆಗುತ್ತಾ, ಇದನ್ನು ಕುಡಿಬಾರ್ದಾ ಅಂತ ಕೇಳೋದಾದರೆ ಚಿಕ್ಕ ಮಕ್ಕಳಿಗೆ ಇದು ರೆಕಮೆಂಡೆಡ್ ಇಲ್ಲ. ಹಾಗೆ ಬಾಣಂತಿಯರು, ಗರ್ಭಿಣಿ ಸ್ತ್ರೀಯರು, ಏನಾದರೂ ಆರೋಗ್ಯ ಸಮಸ್ಯೆ ಮೆಡಿಕೇಷನಲ್ಲಿ ಇರುವಂಥವರು, ಹಾಗೆ ವೃದ್ಧರು, ವಯಸ್ಸಾದವರು ಅಂಥವರೆಲ್ಲ ಇದನ್ನು ಸ್ಕಿಪ್ ಮಾಡಿ, ಮತ್ತು ಎಲ್ಲರೂ ಕೂಡ ಇದನ್ನು ಬಳಸ್ಬೋದು. ಹಾಗಿದ್ರೆ ಇವತ್ತಿನ ಈ ಒಂದು ಸಿಂಪಲ್ ಆದ ಡ್ರಿಂಕ್ ಬೆಲ್ಲಿ ಫ್ಯಾಟ್ ಲಾಸಿಗೆ ಮಾಡಿರುವಂಥದ್ದು ಇಷ್ಟ ಆಗಿದೆ, ಹಾಗೆ ಯೂಸ್ಫುಲ್ ಅನಿಸಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಇದರಿಂದ ರಿಸಲ್ಟ್ ಸಿಕ್ಕ ಮೇಲೆ ನಮ್ಮ ಈ ವಿಡಿಯೋಗೆ ಬಂದು ಕಮೆಂಟ್ ಮಾಡಿ ತಿಳಿಸಿ. ನೀವು ಮಾಡುವ ಪ್ರತಿಯೊಂದು ಕಮೆಂಟ್ ಕೂಡ ಬೇರೆಯವರಿಗೂ ಕೂಡ ಹೆಲ್ಪ್ ಆಗುತ್ತೆ, ಅವರು ಕೂಡ ಈ ರೆಮಿಡಿನ ಯೂಸ್ ಮಾಡೋದಕ್ಕೆ. ಹೀಗೆ ಮತ್ತೆ ಹೊಸ ಹೊಸ ವೆಯ್ಟ್ ಲಾಸ್ ಡ್ರಿಂಕ್ಗಳು, ರೆಮಿಡಿಗಳು, ಟಿಪ್ಸ್ಗಳೊಂದಿಗೆ ಬರ್ತಾ ಹೋಗ್ತೀನಿ. ಎಲ್ಲ ವೀಡಿಯೋಸ್ಗಳಿಗೂ ಕೂಡ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗಿದ್ರೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹೀಗೆ ಮತ್ತೆ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ thank you for watching. See you in the next video. ನಮಸ್ಕಾರ.